ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಇಂದು ಶ್ರೀ ವಿಶ್ವ ವಿವೇಕ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಹಬ್ಬ ಹಾಗೂ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ನ ಆಜೀವ ಸದಸ್ಯರು ಹಾಗೂ ಚುಟುಕು ಸಾಹಿತ್ಯ ಪರಿಷತ್ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಚಲಪತಿಗೌಡರವರು ಭಾಗವಹಿಸಿದ್ದರು. ಇವರ ಅಧ್ಯಕ್ಷತೆಯಲ್ಲಿ ಸಾಂಪ್ರದಾಯಿಕವಾಗಿ ಜ್ಯೋತಿ ಬೆಳಗಿಸುವ ಮೂಲಕ ಮತ್ತು ತಾಯಿ ಕನ್ನಡಾಂಬೆ ಹಾಗೂ ಚಾಚಾ ನೆಹರೂರವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕ್ರಮಕ್ಕೆ ಮೆರುಗು ನೀಡಲು ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಚಲಪತಿಗೌಡರು, ಅಂಜಿ ಮತ್ತು ಸುದರ್ಶನ್ ರೆಡ್ಡಿರವರು ಮಾತನಾಡುತ್ತಾ ಮಕ್ಕಳಿಗೆಲ್ಲ ಕನ್ನಡದ ಬಗ್ಗೆ ಹೆಚ್ಚೆಚ್ಚು ವಿಷಯಗಳನ್ನು ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಪ್ರವೀಣ್ ಕುಮಾರ್ ಎಸ್ಜಿ, ಅಧ್ಯಕ್ಷರು, ಶ್ರೀ ವಿಶ್ವವಿವೇಕ ಡಿಗ್ರಿ ಕಾಲೇಜು, ಜಯಂತಿ ಪ್ರವೀಣ್, ಉಪಾಧ್ಯಕ್ಷರು, ಶ್ರೀ ವಿಶ್ವ ವಿವೇಕ ಡಿಗ್ರಿ ಕಾಲೇಜ್, ಸುದರ್ಶನ್ ರೆಡ್ಡಿ, ಕಾರ್ಯದರ್ಶಿಗಳು, ಶ್ರೀ ವಿಶ್ವ ವಿವೇಕ ಡಿಗ್ರಿ ಕಾಲೇಜ್, ಆಂಜಿ ಎಚ್ಎಸ್, ಪ್ರಾಂಶುಪಾಲರು, ಶ್ರೀ ವಿಶ್ವ ವಿವೇಕ ಪ್ರಥಮ ದರ್ಜೆ ಕಾಲೇಜು ಹಾಗೂ ಉಪನ್ಯಾಸಕರಾದ ಮಂಜುಳಾ, ಸೌಮ್ಯ, ಬಬಿತಾ, ಸಂಧ್ಯಾ, ಗಂಗಾಧರ್, ಪ್ರವೀಣ್, ಬಾಬಾಜಾನ್ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಅಂದರೆ ಕನ್ನಡ ನಾಡಿನ ಜನರಲ್ಲಿ ಕನ್ನಡವನ್ನು, ಕನ್ನಡದ ದೀಪವನ್ನು ಹಚ್ಚುತ್ತೀವಿ, ಅವರಲ್ಲಿ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನವನ್ನು ತುಂಬುತ್ತೀವಿ, ನಾವೆಲ್ಲ ಒಂದಾಗಬೇಕು ಅಂತ ಹೇಳಿ ಡಿ.ಎಸ್. ಕರ್ಕೀರವರು ಹಚ್ಚೇವು ಕನ್ನಡದ ದೀಪವನ್ನು ಎಂಬ ಗೀತೆಯನ್ನು ಬರೆದರು. ಹಾಗೆಯೇ ಹುಯಿಲಗೋಲ ನಾರಾಯಣರಾಯರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬತಕ್ಕಂಥ ಗೀತೆಯನ್ನು ಬರೆದು ನಮ್ಮೆಲ್ಲರನ್ನ ಒಟ್ಟುಗೂಡಿಸಬೇಕು ಎಂಬತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ರು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಓ ಕರ್ನಾಟಕ ಹೃದಯ ಶಿವ. ಹಾಗೇನೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ನೀ ಎಮ್ಮಗೆ ಕಲ್ಪತರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಪಾತ ಮುತ್ತಕಪಲ್ಲಿ ಎಂ ಚಲಪತಿ ಗೌಡ ಸರ್ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಕಾಲೇಜಿನ ಅಧ್ಯಕ್ಷರು ಪ್ರವೀಣ್ ಸರ್, ಉಪಾಧ್ಯಕ್ಷರು ಜಯಂತಿ ಪ್ರವೀಣ್ ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುದರ್ಶನ್ ರೆಡ್ಡಿ ಸರ್ ಅವರಿಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಹಾಗೂ ಎಲ್ಲ ಉಪನ್ಯಾಸಕ ಮಿತ್ರರು, ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಅರ್ಪಿಸುತ್ತೇನೆ. ಈ ಒಂದು ವೇದಿಕೆಯ ಮೇಲೆ ಕನ್ನಡದ ತ್ರಿರತ್ನಾತ್ರಯರಾಗಿರ್ತಕ್ಕಂಥ ಪಂಪನ ಒಂದು ಕನ್ನಡದ ಮೇಲೆ ಯಾವ ರೀತಿ ಆಗಿರ್ತಕ್ಕಂಥ ಒಲವಿತ್ತು. ಹುಟ್ಟಿದ್ದು ಆಂಧ್ರ ಪ್ರದೇಶದಲ್ಲಾಗಿದ್ರು ಸಹ ಬನವಾಸಿ ಅಂತಕ್ಕಂಥ ಒಂದು ಪ್ರದೇಶಕ್ಕೆ ಬಂದು ಬನವಾಸಿಯಲ್ಲಿ ಕೊನೆ ದಿನಗಳನ್ನ ಕಳೀತಿರ್ಬೇಕಾದ್ರೆ ಒಂದು ಪದ್ಯವನ್ನ ಬರಿತಾ ಹೋಗ್ತಾರೆ. ಬನವಾಸಿ ಅಂತಕ್ಕಂಥದ್ದು ಇನ್ನೊಂದು ಜನ್ಮ ಅಂತಕ್ಕಂಥದ್ದು ನಂದು ಏನಾದ್ರೂ ಇದ್ರೆ ಈ ಬನವಾಸಿಯಲ್ಲಿ ಕರ್ನಾಟಕದಲ್ಲಿ ಹುಟ್ಟಿನಿ ಅಂತಕ್ಕಂಥ ಒಂದು ಹೇಳಿಕೆಗಳನ್ನ ಒಂದು ಪದ್ಯದ ಮುಖಾಂತರ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪಿನ ಇಂಪುಗ ಆಳದ ಆಗರಮಾದ ಮಾನಿಸರೇ ಮಾನಿಸರಂತವರಾಗಿ.
ಕಾಲೇಜಿನಲ್ಲಿ ಹಮ್ಮಿಕೊಂಡಿರುವಂತಹ ಈ ಒಂದು ಸುಂದರ ಕಾರ್ಯಕ್ರಮ, ನಿಮಗೆಲ್ಲರಿಗೂ ಗೊತ್ತಿರುವಂತಹ ಕಾರ್ಯಕ್ರಮ ಯಾವುದು? ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರುವಂಥದ್ದು ಒಂದು ಖುಷಿಯನ್ನು ತಂದುಕೊಳ್ಳುವಂತಹ ಒಂದು ವಿಚಾರ.
ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂತಹ ನನ್ನ ಎಲ್ಲ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಉಪನ್ಯಾಸಕ ಮಿತ್ರರೇ ಹಾಗೂ ಈ ಕಾಲೇಜಿನ ಪ್ರಾಂಶುಪಾಲರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಉಪಸ್ಥಿತರಿರುವಂತಹ ನಮ್ಮ ಆತ್ಮೀಯ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತೆ ಕನ್ನಡ ಸಾಹಿತ್ಯ ಚಳುವಳಿಗಳಲ್ಲಿ ಪಾಲ್ಗೊಂತ, ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂತ, ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯದ ಬಗ್ಗೆ ಅರಿವನ್ನ ಮೂಡಿಸ್ತಾ ಇರುವಂತಹ, ಸರ್ಕಾರಿ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ರು ಸಹ ಅವರ ಒಂದು ಸೇವೆ ನಮ್ಮ ಜಿಲ್ಲೆಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಅಭಾರಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡುವಂತಹ ಮುಖ್ಯ ಅತಿಥಿಗಳಾದಂತಹ ಚಲಪತಿ ತುಂಬಾ ಅಚ್ಚುಕಟ್ಟಾಗಿ ಅವತ್ತಿಂದ, ಅಂದ್ರೆ ಒಂದು 40-50 ನಿಮಿಷ ಯಾವ ರೀತಿ ಇತ್ತಂತಂದ್ರೆ.
Incoming voice.
ಅತಿಥಿಗಳು ನಮ್ಮ ಅತಿಥಿಗಳಿಗೆ ಕೇಕನ್ನ ತಿನ್ನಿಸ್ತಾ ಇದ್ದಾರೆ ತುಂಬಾ ಪ್ರೀತಿಯಿಂದ. ಅದನ್ನ ಸ್ವೀಕರಿಸ್ತಾ ಇರುವಂತಹ ಅತಿಥಿಗಳು ಧನ್ಯವಾದಗಳು ಕೂಡ ಹೇಳಲಿಕ್ಕೆ ಬಯಸ್ತಾ ಇದೀವಿ.
ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ವತಿಯಿಂದ ಶ್ರೀ ವಿಶ್ವವಿವೇಕ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ದಿನ 2024ನೇ ಸಾಲಿನ 69ನೇ ವರ್ಷದ ಕನ್ನಡ ಹಬ್ಬ ಹಾಗೂ ಮಕ್ಕಳ ಹಬ್ಬವನ್ನ ಜೊತೆ ಜೊತೆಯಾಗಿ ನಾವು ಹಮ್ಮಿಕೊಂಡಿದ್ದು, ಪ್ರತಿ ವರ್ಷ ನವೆಂಬರ್ 1ರಂದು ಎಲ್ಲೆಡೆ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸ್ತಕ್ಕಂಥದ್ದು ಮತ್ತು ಯುವ ಪೀಳಿಗೆಗೆ ನಾಡಿನ ಇತಿಹಾಸ, ಸಂಸ್ಕೃತಿ, ಕಲೆ, ಭಾಷೆ ಇವುಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗೆಯೇ ಈ ಕನ್ನಡ ರಾಜ್ಯೋತ್ಸವ ಅಂತಕ್ಕಂಥದ್ದು ಕೇವಲ ನವೆಂಬರ್ 1 ದಿನ ಮಾತ್ರವಲ್ಲದೆ ಇಡೀ ತಿಂಗಳು ರಾಜ್ಯದ ಎಲ್ಲೆಡೆ ತನ್ನದೇ ಆಗಿರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯ, ಭಾರತ ಹಾಗೂ ವಿದೇಶಗಳಲ್ಲೂ ಸಹ ಕನ್ನಡಿಗರು ಕನ್ನಡದ ಒಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಒಂದು ನಮಗೆಲ್ಲರಿಗೂ ಸಂತಸದ ಒಂದು ಸಂಗತಿಯಾಗಿದೆ. ಈ ಒಂದು
ಈ ದಿನ ಶ್ರೀ ವಿಶ್ವವಿವೇಕ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಾವು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಇದೇ ರೀತಿ ಪ್ರತಿ ವರ್ಷನೂ ಸಹ ಈ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡ್ ಬರ್ತಾ ಇದ್ವಿ. ಅದೇ ಥರನೇ ಇವತ್ತು ಮಕ್ಕಳ ದಿನಾಚರಣೆ ಹಾಗೂ ಈ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿ ವಿಜೃಂಭಣೆಯಿಂದ ಒಂದು ಮಕ್ಕಳಿಗೆ ಒಂದು ಮನರಂಜನೆ ಹಾಗೂ ಆ ಮಕ್ಕಳಿಗೆ ಒಂದು ರೀತಿಯಾದಂಥ ಜ್ಞಾನವನ್ನ ತುಂಬಿಸುವಂತಹ ಪ್ರಯತ್ನ ಈ ದಿನ ನಡೆದಿದೆ ಅಂತೇಳಿ ನಾನು ಭಾವಿಸ್ತೇನೆ. Thank you.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.